ಜೋಡು ಹಕ್ಕಿಗಳಾಗಿ ಆನಂದೇ ಚುಂಬಿಸುವ ಈ ಆನಂದ ಸದಾ ನಮ್ಮ ಪಾಲಿಗೆ ಹೇಗೆ ಹ್ಮ್ ಬರೀ ಗಗರ ಚುಂಬಿಸುವ ಕನಸು ಕಾಣುತ್ತಾ ಹರಡುತ್ತಾ ಮುದುಕರಾಗಿ ಮುಗಿಸಿ ಬಿಡಿ ನಿಮ್ಮ ಜೀವನವನ್ನು ಮತ್ತೇನು ಮಾಡಬೇಕಂತ ನಿನ್ನಾಸೆ ಅದನ್ನು ನನ್ನ ಬಾಯಿಂದನೇ ಹೇಳಿಸಬೇಕು ಅಂತ ಹಠಾತಾನೆ ಹೇಳದಿದ್ದರೆ ನನಗೇಗೆ ಅರ್ಥವಾಗಬೇಕು ನಿನ್ನ ಮನದಾಸೆ ದಯಾನಂದ ಆದಷ್ಟು ಬೇಗನೆ ನಾವಿಬ್ಬರು ಮದುವೆಯಾಗಿ ನಾನು ಅಂತೂ ಬೇಗನೆ ಮಗುವಿನ ಮತ್ತೆ ಹೂವಿಲ್ಲದ ಬಳ್ಳಿ ನೀರಿಲ್ಲದ ಬಾವಿ ಮಕ್ಕಳಿಲ್ಲದ ಹೆಣ್ಣು ನಿಷ್ಪ್ರಯೋಜಕ ಅಂತ ಹೇಳಿದ್ದಾರೆ ಹಿರಿಯರು ಲತಾ ಮಕ್ಕಳು ಮಕ್ಕಳು ಅಂತ ಏಕೆ ಬರ್ತೀಯಾ ಸ್ವಲ್ಪ ತಾಳು ನೂರೊಂದು ಮಕ್ಕಳಿಗೆ ಜನ್ಮ ನೀಡಿ ಕಲಿಯುಗದ ಗಾಂಧಾರಿಯನ್ನು ಕುರಿತು ಪಡೆಯುತ್ತೆ ಬೇಡ ಲಜ್ಜ ಅಮರಿಸಿದ ಈ ನಿನ್ನ ಮೊದಲ ಮಂಡಲ ಪೌರ್ಣಿಮೆಯ ಚಂದ್ರನಂತೆ ಬಳಿಯುತ್ತಿದೆ ಈ ನಿನ್ನ ಸೌಂದರ್ಯದ ರಾಶಿಯನ್ನು ಸದಾ ಸೇವಿಸುತ್ತ ನಿಂತರೆ ಈ ಲೋಕದಲ್ಲಿ ಬೇರೇನೂ ಬಿಡಿಸುತ್ತದೆ ನಮ್ಮ ಮಧುರ ಪ್ರೇಮ ಅಮರವಾಗಲಿ ಅನುರಾಧ ಗಗನ ಸೇರಲಿ ನನ್ನ ನಿನ್ನ ಈ ದಾಂಪತ್ಯದ ದಾಗುಡಿ ಚಿಗುರು ಚಿರವಾಗಲಿ ಎಂದು ಆ ದಯಾನಿಧಿಯನ್ನು ಸದಾ ಪೇಡುತ್ತಿರುವ ಋಣಿ ಲತಾ ರೋಗ ರುಜಿನಗಳ ರಕ್ತ ಮಾಂಸದ ಈ ಬದುಕಿನಲ್ಲಿ ಪ್ರೇಮವೆಂಬ ಒಂದು ಸಣ್ಣ ಕಿಡಿ ಮೂಡದಿದ್ದರೆ ಈ ಬದುಕು ನಿಸ್ಸಾರವಾಗಿ ಶೂನ್ಯ ಎನಿಸುತ್ತದೆ ಅಲ್ಲವೇ ಮೇಲತ ಅಂತೆಯೇ ಕವಿಗಳು ಬಲ್ಲವರು ಸಹ ಹೇಳಿದ್ದಾರೆ ಬೆಲೆ ಕಟ್ಟಲಾಗದ ವಸ್ತು ಎಂದರೆ ಎಂದು ಅಂದ ಹಾಗೆ ಮದುವೆ ಯಾವಾಗ ಮುಂದಿನ ತಿಂಗಳು ಒಳ್ಳೆ ಶುಭ ಮುಹೂರ್ತವಿದೆ ಅದೇ ಶುಭ ಸಂದರ್ಭದಲ್ಲಿ ಭಾರಿ ವಿಜೃಂಭಣೆಯಿಂದ ನೆರವೇರಲಿ ನಮ್ಮೀರ್ವರ ಈ ಅನುರಾಗ ಬಂದಲ್ಲ ಸಾವಿರ ವರ್ಷದ ಸಂಬಂಧ ಹಾಗಾದ್ರೆ ನನ್ನ ಗೆಳತಿಯರಿಗೆಲ್ಲ ನಾನು ಪತ್ರ ಬರೆದು ಬಿಡ್ಲಿ ಅಗತ್ಯವಾಗಿ ಅಂದ ಹಾಗೆ ಲತಾ ನಾನು ನಾಳೆ ಮೈಸೂರಿಗೆ ಹೋಗ್ತೀನಿ ನೀನು ಬರ್ತೀಯಾ ಈ ನಮ್ಮ ಸಂಸಾರವೆಂಬ ಡೋಣಿ ಸುಗಮವಾಗಿ ಸಾಗಿ ಈ ನಮ್ಮ ಸಂಸಾರವೆಂಬ ಡೋಣಿಗೆ ಯಾವ ಆಪಾರದಲ್ಲಿಗೂ ಸಿಗದಂತೆ ಸುಗಮವಾಗಿ ಸಾಗಿ ಬಾಳು ಹೊಂಬಾಳಾಗಲಿ ಅಂತ ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಮೊರೆ ಇಟ್ಟು ಹರಕೆ ಸಲ್ಲಿಸಿ ನೋಡದೆ ಅಯ್ಯೋ ತದ್ದಿ ತದ್ದಿ ಆ ದೇವತೆಯಲ್ಲಿ ಹರಕೆ ಬರಲಿಕ್ಕೆ ಅಲ್ಲ ಕನ್ನಡ ಜಾತ್ರೆ ಮೈಸೂರಿನಲ್ಲಿ ಕನ್ನಡ ಜಾತ್ರೆ ಇದೆ ಅದಕ್ಕಾಗಿ ಹೋಗೋಣ ಅಂತ ಹೇಳ್ತು ಕನ್ನಡ ಜಾತ್ರೆ ನನಗೆ ಅರ್ಥವಾಗಲಿಲ್ಲ ನಿನ್ನ ಕಲೆ ತುಂಬ ಮದುವೆ ಮಕ್ಕಳು ಸಂಸಾರ ಬಾಳ್ವೆ ಇವೇ ತುಂಬಿಕೊಂಡಿರುವಾಗ ನಿನಗೆ ಅರ್ಥವಾಗಬೇಕು ಕನ್ನಡ ಜಾತ್ರೆ ಎಂದರೆ ಕನ್ನಡ ಸಾಹಿತ್ಯ ಸಮ್ಮೇಳನ ಎಂದರ್ಥ ಅಲ್ಲಿ ನಮ್ಮ ನಾಡಿನ ಮಹಾನ್ ಕವಿಗಳು ಕಲಾವಿದರು ಬುದ್ಧಿಜೀವಿಗಳು ಎಲ್ಲರೂ ಸೇರಿರುತ್ತಾರೆ ನೋಡುಗರ ಕಣ್ಣಿಗೆ ಅದೊಂದು ಸಂಭ್ರಮದಪ್ಪ ಅದಕ್ಕಾಗಿ ಹೋಗೋಣ ಅಂತ ಹೇಳಿದ್ದು ಇಂಥ ಸುಸಂದರ್ಭವನ್ನ ಕಳೆದುಕೊಳ್ಳುತ್ತೇನೆ ಖಂಡಿತ ಹೋಗೋಣ ದಯಾನಂದ ಹಾಗೆ ಬರುವಾಗ ಧರ್ಮಸ್ಥಳ ಬೇಲೂರು ಉಡುಪಿ ಶ್ರವಣ ಬೆಳಗೋಣ ಎಲ್ಲವನ್ನೂ ಸುತ್ತಾಡಿಕೊಂಡು ಬರೋಣ ಎಲ್ಲ ಮರೆತರು ಶ್ರವಣ ಬೆಳಗೋಳ ಮರೆಯದೆ ನೋಡಿಕೊಂಡು ದರ್ಶನ ಪಡೆದುಕೊಂಡೇ ಬರೋಣ ಯಾರ ದರ್ಶನ

దాక gutగగ 9గెిాటా.? श्री श्री डुके श्री पयल तयारे बुल लॻे दया गंदी मदल নানি <laughs> <laughs> ನಳಿಸುವ ನಿನ್ನ ಮೈ ಕಾಂತಿಗೊಪ್ಪುವ ವಸ್ತ್ರಾಭರಣವನ್ನು ಧರಿಸಿ ಹಳ ತಳಿಸುವ ಬಂಗಾರದೊಡವೆಯನ್ನು ಧರಿಸಿ ಕಾಲ್ಗೆಜ್ಜೆಯ ನೋಪುರ ಕೈಯುತ್ತ ನವಿಲಿನಂತೆ ನರ್ತಿಸುವ ಈ ನಿನ್ನ ನಟನೆಯನ್ನು ಕಂಡು ನನಗೆ ಹುಚ್ಚು ಹಿಡಿದಿದೆ ಪ್ರೇಮದ ಸಂಕೋಲೆಯಲ್ಲಿ ನಾವಿಬ್ಬರು ಬಂಧಿತವಾಗಿರಬೇಕಾದ್ರೆ ಜೀವನಾಂತದವರೆಗೂ ನೀವು ಬಿಸಿ ಆಪ್ತಗೆಯಲ್ಲಿ ಕಾಲ ಕಳಿಬೇಕು ಅದೇ ನನ್ನ ಆಸೆ ನನ್ನ ಆಸೆಯೇ ನಿನ್ನ ಆದ್ರೆ ಅದಕ್ಕೂ ಒಂದು ಕಾಲ ಕೂಡಿ ಬರ್ಬೇಕಲ್ಲ ನೋಡಿ ಪ್ರೇಮದ ಸಂಕೋಲೆಯಲ್ಲಿ ನಾವಿಬ್ಬರು ಬಂಧಿತರಾಗಿದ್ದೀವಿ ಅಂದಾಗ ಜೀವನಾಂತ್ಯದವರೆಗೂ ಜೊತೆಯಾಗಿ ಬಾಳೋದಕ್ಕೆ ಯಾವ ಆತಂಕವೇನುವಲ್ಲ ನಳಿನಿ ಜೀವನದಲ್ಲಿ ಜನಕ್ಕಂತೂ ನಾನು ಅಂಜೆ ಇಲ್ಲ ಆದ್ರೆ ಮನ ಕಂಜಿ ಬಾಳಬೇಕಲ್ಲ ಮನಬೆರಡು ಬಂದಾಗಿ ಸುಖದ ಜೀಕುತ್ತಿರುವಾಗ ಆತಂಕವೇಕೆ ನೋಡು ನೋಡಿನಿ ಜೀವನ ಒಂದು ಕ್ಷಣದ ಆಟವಲ್ಲ ಮನೆಯವರಿಗೆ ಕೂಡಿ ಬಾಳಬೇಕು ಅದಕ್ಕಾಗಿ ತಾವು ದೀರ್ಘವಾಗಿ ಆಲೋಚನೆ ಮಾಡುತ್ತೇವೆ ವಯಸ್ಸು ಕಳೆದ ಹೋದ್ರೆ ಮುಂದೇನು ಅಂತ ಮುಂದಾಲೋಚನೆ ಮಾಡುವಷ್ಟು ಮಂದ ಬುದ್ಧಿಯ ಕುರಿ ನಾನಲ್ಲ ನಾಲ್ಕು ಸಾಕಷ್ಟು ಆಚೆ ಆಕಾಂಕ್ಷಗಳು ನನ್ನಲ್ಲಿ ಮನೆ ಮಾಡಿದ್ವಿ ಆದರೆ ಮತ್ತೆ ಆದರೆ ಅಮ್ಮ ಉದ್ಘಾರಿ ಸಂತೋಷದಿಂದ ನಾವಿಬ್ಬರು ಮನೆಯವರಿಗೆ ಕೂಡಿ ಬಾಳಬೇಕಾದರೆ ಮುಖ್ಯವಾಗಿ ಹಣ ಬೇಕು ಹಣ ನೀವೀಗ ಹಣಕ್ಕೆ ಬೆಲೆ ಕೊಡುವಿರೋ ಅಥವಾ ಈರನ ಪ್ರೀತಿಗೆ ಬೆಲೆ ಕೊಡುವಿರೋ ಹೇಳಿ ಪ್ರೀತಿ ಗಂಡು ಎಲ್ಲಿವರೆಗೆ ತನ್ನ ತಾನು ಮಾರಾಟ ಮಾಡಿಕೊಳ್ಳುವುದು ನಿಲ್ಲುವುದಿಲ್ವೋ ಅಲ್ಲಿವರೆಗೆ ಹೆಣ್ಣಿನ ದೋಳಿಗೆ ಅಂತ್ಯವೇ ಇಲ್ಲ ಬರೀ ಈಗ ನಿಮಗೆಷ್ಟು ಹಣವನ್ನು ಕೊಟ್ರಿ ನನ್ನ ಕಾಲಿಗೆ ತಾಳಿ ಕಟ್ಟುವಿರಿ ಹೇಳಿ ನೀನು ನನ್ನನ್ನು ಬೆಲೆ ಕಟ್ಟುವ ಗಂಡಿನ ಸಂತೆಯಲ್ಲಿ ಮಾರಾಟಕ್ಕೆ ಕಟ್ಟಿರೋ ಗಂಡುಗೋಳಿ ನೀವು ಅಂದಾಗ ಕಾಲಲು ಬಂದಿರೋ ನಾನು ಬೆಲೆ ಕಟ್ಟಿದ್ರೆ ತಪ್ಪಾಗಬಹುದೇ ತಪ್ಪು ತಿಳಿಯಬೇಡ ನಾವಿಬ್ಬರು ಕೊನೆಯವರೆಗೆ ಸುಗಮ ಸಾಮ್ರಾಜ್ಯದಲ್ಲಿ ತೇಲೋಡಬೇಕಾದರೆ ಗರಿಷ್ಠ ಪಕ್ಷ ಹತ್ತು ಲಕ್ಷನಾದ್ರೂ ಹಣ ಬೇಕೇ ಬೇಕು ಹತ್ತು ಲಕ್ಷ ಇಷ್ಟೇನ ಏನು ನೋಡಲಿ ನನ್ನ ಮಾತಿಗೆ ಇಷ್ಟೊಂದು ಲಕ್ಷವೇ ನಾನು ಮನಸ್ಸು ಮಾಡಿದ್ದೆ ಅದು ಹೇ ನಬರ ಹರಕಾಗಿ ಹೇ ನೀನ ಕರೆಗೆ ಕರಿಮಣಿ ಸರ ಕರ್ತವ ನೀನಗೆ ನಾಚಿಕೆಯ ನಡುವೆ ನಾರೇಕೋ ನಾಚಿಕೆಗೋ ಕೋಣಿಗೆ ನಡನಿ ನೀ ಅತಿಯಾಗಿ ವರ್ತಿಸುತ್ತಿರುವೆ ನೀನ ಬೆಕಿ ನಾನು ಅತಿಯಾಗಿ ಮಾತಾಡಿದ್ದು ತಪ್ಪಾಯ್ತು ಚಂದ್ರು ಚಂದ್ರ ನಾನು ಹೇಳಿದ್ದೆ ಬೇರೆ ನೀನು ತಿಳಿದುಕೊಂಡಿದ್ದೆ ಬೇರೆ ಅಂದ್ರೆ ನೀನೇನು ಹೇಳಿದ್ದೆ ಅದೇ ರಾತ್ರಿ ಅಂತ ಹೇಳಿದ್ದಲ್ಲ ಆ ಶಬ್ದವೇ ನಿಮಗೆ ಅಸಹ್ಯ ಅನಿಸಿರ್ಬೇಕು ನಾನು ಹೇಳಿದ್ದು ಹಾಗಲ್ಲ ಚಂದ್ರು ಮೂರು ರಾತ್ರಿ ನನ್ನ ನೃತ್ಯ ಪ್ರದರ್ಶನವನ್ನು ಮಾಡಿ ಹಣವನ್ನು ಸಂಪಾದಿಸುವೆ ಅಂತ ಹೇಳಿದೆ ಈ ನಿನ್ನ ಅಂಗ ಪ್ರದರ್ಶಿಸಿ ಮಾಡುತ್ತೇವೆ ಮನ ಬಯಸಿದ ಒಂದು ಗಂಡನ ಕೊಂಡುಕೊಳ್ಳೋದಕ್ಕೆ ಹಸಿದ ಸಾವಿರಾರು ಕಣ್ಣುಗಳ ಮುಂದೆ ನನ್ನ ನೃತ್ಯ ಪ್ರದರ್ಶನ ಮಾಡಿ ಹಣವನ್ನು ಸಂಪಾದಿಸಿದರೆ ಯಾವ ತಪ್ಪು ಇಲ್ವಲ್ಲ ಅದೇ ಅದೇಕೋ ಇತ್ಯಕ್ಕವಾಗಿ ನಮ್ಮಿಬ್ಬರಲ್ಲಿ ಬರೀ ವಿರಸ ತಲೆದೂರುತ್ತದೆ ಹೋಗ್ಲಿ ಈ ವಿಷಯ ಇಲ್ಲಿಗೆ ಸಾಕು ನಡೆ ಹೋಗೋಣ ಸ್ವಲ್ಪ ಡ್ರಿಂಕ್ಸ್ ತೆಗೆದುಕೊಂಡು ವಿಶ್ರಾಂತಿ ಹೊಂದೋಣ ಚಂದ್ರ ಚಂದ್ರು ನಾನಿವತ್ತು ನಿಷ್ಠೂರವಾಗಿ ಹೇಳ್ತೀನಿ ನನ್ನ ಮಾತನ್ನ ಕೇಳಿ ಕೋಟ್ಯಾಧೀಶ್ವರರು ನನ್ನ ಕೈ ಹಿಡಿತಿನಂತ ಮುಂದೆ ಚೀತು ಹಾಕಿ ಕಳಿಸಿರೋ ಹೆಂಡನ ಈನ ಪ್ರೀತಿಯ ಸಂಕೋಲೆಯಲ್ಲಿ ನಾನಿದ್ದು ಬಂಧಿತಳಾಗಿರ್ಬೇಕು ಅಕಸ್ಮಾತ್ ನೀನಾದ್ರೂ ನನಗೆ ಮೋಸ ಮಾಡಿದ್ದೀನಿ ಶ್ವಾದ್ರೆ ಈ ದೇಹದ ಒಂದೊಂದು ತುಂಡು ಹತ್ತು ಕೋಗಿಗಳಿಗೆ ಆಹಾರ ಆಗ್ಬಿಡುತ್ತೆ ಹೆಂಗ ನಿನಗೆ ಇಷ್ಟೊಂದು ಕೈ ಬಾಳಿನಲ್ಲಿ ಚಲ್ಲಾಟ ಮಾಡುವ ಚತುರೆ ನೀರು ನಿನ್ನ ಚತುರ ಮತಿಗೆ ನನ್ನ ಬಿಸಮಿಸ್ರಿತ ನೀರೆರಲು ಅದು ಅಲ್ಲಿಯೇ ಪಾಡಿ ಪಸವಳಿಯಂತೆ ಮಾಡದಿದ್ದರೆ ಚಂದ್ರಕಾಂತನೇ ಅಲ್ಲ ರಾಮರ್ಕೋ